ಅಕ್ಕ ಮಹಾದೇವಿ ಯೂನಿವರ್ಸಿಟಿಯಲ್ಲಿ ಓದ್ತಾ ಇರುವಂತಹ ಎಲ್ಲ ಪ್ರೀತಿಯ ಬಿ ಎ ವಿದ್ಯಾರ್ಥಿಗಳಿಗೆ ಈ ವಿಡಿಯೋಗೆ ಸ್ವಾಗತ. ಇವತ್ತಿನ ದಿನ ಘಟಕ ಎರಡರಲ್ಲಿ ಬರ್ತಕ್ಕಂತಹ ಒಂದು ಅಧ್ಯಾಯ ಐದು, ಅಕ್ಕ ಮಹಾದೇವಿಯ ವಚನಗಳು, ಬರೆದವರು ಅಕ್ಕ ಮಹಾದೇವಿ. ಇವರ ಪರಿಚಯ ಹಾಗೂ ವಚನಗಳ ಆಶಯವನ್ನು ಇವತ್ತಿನ ದಿನ ಅಧ್ಯಯನ ಮಾಡೋಣ ಬನ್ನಿ. ಅಕ್ಕ ಮಹಾದೇವಿಯ ಪರಿಚಯ. ವಚನ ಸಾಹಿತ್ಯವೆಂದಾಕ್ಷಣ ಪುರುಷರಲ್ಲಿ ಮೊದಲು ನೆನಪಾಗುವ ಹೆಸರು ಬಸವಣ್ಣನವರದು. ಸ್ತ್ರೀಯರಲ್ಲಿ ಮೊದಲು ನೆನಪಾಗುವ ಹೆಸರು ಅಕ್ಕ ಮಹಾದೇವಿಯದು. ಕಾವ್ಯಗಳು ಒದಗಿಸುವ ಆಧಾರಗಳ ಮೇರೆಗೆ ಮಹಾದೇವಿಯ ಜನ್ಮ ಗ್ರಾಮ ಉಡುತಡಿ. ಇದನ್ನು ಇಂದಿನ ಉಡುಗಣಿಯೊಂದಿಗೆ ವಿದ್ವಾಂಸರು ಸಮೀಕರಿಸುತ್ತಾರೆ. ಮಹಾದೇವಿಯ ತಂದೆ ನಿರ್ಮಲಶೆಟ್ಟಿ, ತಾಯಿ ಸುಮತಿ. ಮಹಾದೇವಿಯ ಜೀವನದ ಮುಖ್ಯ ಘಟನೆಯೆಂದರೆ ರಾಜನಾದ ಕೌಶಿಕನ ವ್ಯಾಮೋಹಕ್ಕೆ ಆಕೆ ಗುರಿಯಾದುದು. ಮಹಾದೇವಿಯ ಉಜ್ವಲ ಲಾವಣ್ಯಕ್ಕೆ ಮೋಹಿತನಾದ ಕೌಶಿಕನು ಒತ್ತಾಯದಿಂದ ಅವಳನ್ನು ಅರಮನೆ ತುಂಬಿಸಿಕೊಂಡನೆಂದೂ, ತನ್ನ ಭಕ್ತಿ ಜೀವನಕ್ಕೆ ಅಡ್ಡಿ ಬರದಂತೆ ವರ್ತಿಸಬೇಕೆಂದು ಮಹಾದೇವಿ ಷರತ್ತು ಹಾಕಿದಳೆಂದೂ, ಆ ಷರತ್ತಿಗೆ ಕೌಶಿಕನು ವ್ಯತಿರಿಕ್ತವಾದ ಕಾರಣ ಅವಳು ಅರಮನೆಯನ್ನು ತೊರೆದು ಮಲ್ಲಿಕಾರ್ಜುನನನ್ನು ಅರಸುತ್ತಾ ಹೊರಟಳೆಂದು ತಿಳಿದುಬರುತ್ತದೆ. ಈ ಸಂದರ್ಭದಲ್ಲಿ ಅವಳು ದಿಗಂಬರೆಯಾಗಿ ಹೊರಬಿದ್ದಳೆಂದೂ ಕೇಶಾಂಬರಿಯಾಗಿ ಅರಮನೆಯಿಂದ ಹೊರಬಿದ್ದಳೆಂದು ಕವಿಗಳು ಬರೆದಿರುವುದನ್ನು ಮುಂದಿನವರು ತಲೆ ಕೂದಲಿನಿಂದಲೇ ಮೈಮುಚ್ಚಿಕೊಂಡಳೆಂದು ಹೇಳಿದರು. ಆದರೆ ಕಂಬಳಿಯಿಂದ ಮೈಮುಚ್ಚಿಕೊಂಡಿರಬಹುದೆಂದು ಇತ್ತೀಚಿನ ವಿದ್ವಾಂಸರು ಹೇಳುತ್ತಿರುವುದು ಸರಿಯೆಂದು ತೋರುತ್ತದೆ. ಕಂಬಳಿಯು ವೈರಾಗ್ಯದ ಸಂಕೇತವೆಂದು ಈಗಲೂ ಜನಪದರು ನಂಬಿರುವುದನ್ನು ಇಲ್ಲಿ ನೆನೆಯಬಹುದು. ಅಕ್ಕ ವಿಚಾರ ಮಹಿಳೆ. ಒಂದೆಡೆ ಗಂಡ, ಮತ್ತೊಂದು ಕಡೆ ವಿಚಾರ ಸ್ವಾತಂತ್ರ್ಯ ಈ ಎರಡೂ ಆಯ್ಕೆಗಳು ಆಕೆಯ ಎದುರು ಬಂದಾಗಾಕೆ ಗಂಡನನ್ನು ಧಿಕ್ಕರಿಸಿ ವಿಚಾರ ಸ್ವಾತಂತ್ರ್ಯವನ್ನು ಆಯ್ದುಕೊಂಡದ್ದು ಲೋಕದ ಇತಿಹಾಸದಲ್ಲಿಯೇ ಅಪರೂಪದ ಘಟನೆಯಾಗಿದೆ. ಅರಮನೆಯಿಂದ ಹೊರಬಿದ್ದ ಅಕ್ಕ ಮುಂದೆ ಬೇರೆ ಬೇರೆ ಓರೆಗಲ್ಲುಗಳಿಗೆ ವಸ್ತುವಾಗಿ ನಿಲ್ಲಬೇಕಾಯಿತು. ಅವಳ ಅನೇಕ ವಚನಗಳಲ್ಲಿ ಈ ಮಾತಿಗೆ ನಿದರ್ಶನಗಳು ದೊರೆ ದೊರೆಯುತ್ತವೆ. ಬೆಟ್ಟದ ಮೇಲೊಂದು ಮನೆಯ ಮಾಡಿ ಮೃಗಗಳಿಗಂಜಿದಡೆಂತಯ್ಯ, ಚಂದನ ಕಡಿದು ಕೊರೆದು ತೇದೊಡೆ ನೊಂದೆನೆಂದು ಕಂಪು ಬಿಟ್ಟಿತೆ? ಮನೆ ಮನೆದಪ್ಪದೆ ಕೈಯೊಡ್ಡಿ ಬೇಡುವಂತೆ ಮಾಡಯ್ಯ, ಹಸಿವಾದೊಡೆ ಊರೊಳಗೆ ಭಿಕ್ಷಾನ್ನಗಳುಂಟು, ತೃಷೆಯಾದೊಡೆ ಕೆರೆ ಹಳ್ಳ ಬಾವಿಗಳುಂಟು ಮೊದಲಾದ ವಚನಗಳಲ್ಲಿ ಈ ಅಂಶಗಳನ್ನು ಗುರುತಿಸಬಹುದಾಗಿದೆ. ತನ್ನ ಜೀವನದ ಉತ್ತರಾರ್ಧದಲ್ಲಿ ಅವಳು ಮಲ್ಲಿಕಾರ್ಜುನನ ವಶವರ್ತಿಯಾಗಿ ಲೋಕವನ್ನೆಲ್ಲ ಸುತ್ತಿ ಕಲ್ಯಾಣವನ್ನು ಪ್ರವೇಶಿಸಿದ್ದು ಮತ್ತೊಂದು ಮುಖ್ಯ ಘಟನೆ.
ಅನುಭವ ಮಂಟಪದಲ್ಲಿ ಅವಳು ಎದುರಿಸಿದ ಪ್ರಶ್ನೆ, ಕೊಟ್ಟ ಉತ್ತರಗಳು ಅವಳ ಚಿಂತನೆಯ ಔನ್ನತ್ಯವನ್ನು ಸಾರುತ್ತವೆ. ಅಲ್ಲಿ ಪ್ರಭುದೇವ, ಬಸವಣ್ಣ, ಚನ್ನಬಸವಣ್ಣ ಮೊದಲನೆಯ ಮಹಾತ್ಮರ ಮಧ್ಯೆ ಎದ್ದು ಕಾಣುವಂತೆ ಬದುಕಿದ ಮಹಾದೇವಿ. ಅವಳೇ ಹೇಳುವಂತೆ ನಾಮದಲ್ಲಿ ಹೆಂಗು ಹೆಂಗುಸೆಂಬ ಹೆಸರಾದಡೇನು, ಭಾವಿಸಲು ಗಂಡು ರೂಪ ಎಂಬಂತೆ ವ್ಯಕ್ತಿತ್ವವನ್ನು ರೂಪಿಸಿಕೊಂಡಳು. ಮುಂದೆ ಕಲ್ಯಾಣವನ್ನು ಬಿಟ್ಟು ಕದಳಿಗೆ ಹೋಗಿ ಅಲ್ಲಿ ಅದೃಶ್ಯಳಾಗಿ ಕದಳಿ ಕರ್ಪೂರ ಎನಿಸುತ್ತಾಳೆ. ಕನ್ನಡದ ಮೊದಲ ಕವಯಿತ್ರಿ ಎನಿಸಿದ ಅಕ್ಕನ ವಚನ ಶಕ್ತಿ ಹೇಗಿತ್ತು ಎನ್ನುವುದಕ್ಕೆ ಚನ್ನಬಸವಣ್ಣನ ಈ ವಚನ ಸಾಕ್ಷಿಯಾಗಿದೆ. ಆದ್ಯರ ಅರವತ್ತು ವಚನಕ್ಕೆ ದನ್ನಾಯಕರ ಇಪ್ಪತ್ತು ವಚನ, ದನ್ನಾಯಕರ ಇಪ್ಪತ್ತು ವಚನಕ್ಕೆ ಪ್ರಭುದೇವರ ಹತ್ತು ವಚನ, ಪ್ರಭುದೇವರ ಹತ್ತು ವಚನಕ್ಕೆ ಅಜಗಣ್ಣನ ಐದು ವಚನ, ಅಜಗಣ್ಣನ ಐದು ವಚನಕ್ಕೆ ಕೂಡಲ ಚನ್ನಸಂಗಮದೇವ ಮಹಾದೇವಿಯಕ್ಕನ ಒಂದು ವಚನ ನಿರ್ವಚನ. ಇದುವರೆಗೆ ಅಕ್ಕನ ನಾಲ್ಕುನೂರ ಮೂವತ್ತ್ನಾಲ್ಕು ವಚನಗಳು ಲಭ್ಯವಾಗಿವೆ. ಅವಳ ಜೀವನ ಸಾಧನೆಯ ಎಲ್ಲ ಹಂತದ ಭಾವಲಹರಿಗಳು ಅವುಗಳಲ್ಲಿ ಜೀವಂತ ಅಭಿವ್ಯಕ್ತಿಯನ್ನು ಪಡೆದಿವೆ. ಆಕೆಯ ಬರವಣಿಗೆ ಭಾವಗೀತಾತ್ಮಕವಾಗಿದುದು. ಜೀವನದ ನೋವು ನಲಿವು, ಆಧ್ಯಾತ್ಮಿಕ ನಿಲುವು ಅವಳ ಅಭಿವ್ಯಕ್ತಿಯ ವೈಶಿಷ್ಟ್ಯಗಳಾಗಿವೆ. ಶರಣಸತಿ ಲಿಂಗಪತಿ ಭಾವವನ್ನು ಸ್ಥಾಯಿಯಾಗಿ ಹಿಡಿದು ಬರೆದ ವಚನಗಳಲ್ಲಿ ಒಂದು ಬಗೆಯ ಔನ್ನತ್ಯವಿದ್ದರೆ, ಜೀವನದುದ್ದಕ್ಕೂ ಅನುಭವಿಸಿದ ಸಂಕಟಗಳ ನಿರೂಪಣೆಯಲ್ಲಿ ಇನ್ನೊಂದು ಬಗೆಯ ಔನ್ನತ್ಯತೆಯನ್ನು ಕಾಣಬಹುದು. ಬೆಳದಿಂಗಳು ಬಿಸಿಲಾಯಿತು ಸುಡಲಿ ವಿರಹವ, ನಾನಾರಿಗೆ ಧೃತಿಗೆಡುವೆ, ಕಿಚ್ಚಿಲ್ಲದ ಬೇಗೆಯಲ್ಲಿ ಬೆಂದೆನವ್ವ ಮೊದಲಾದ ವಚನಗಳಲ್ಲಿ ಲಿಂಗವಿಕಲಾವಸ್ಥೆಯ ವಿವಿಧ ಪರಿಗಳನ್ನು ಕಾಣಬಹುದು. ಯೋಗಾಂಗ ತ್ರಿವಿಧಿ, ಸ್ವರವಚನ, ಸೃಷ್ಟಿಯ ವಚನ, ಮಂತ್ರ ಗೊಪ್ಪೆಗೊಪ್ಪೆಗಳೆಂಬ ಲಘು ಕೃತಿಗಳನ್ನು ಬರೆದಿದ್ದರೂ ಅಕ್ಕನ ಅಂತರಂಗ ದರ್ಶನವಾಗುವುದು ಅವಳ ವಚನಗಳಲ್ಲಿ. ಭಾವ ತೀವ್ರತೆಯಿಂದ ಕೂಡಿರುವ ಅವುಗಳಿಗೆ ವಚನ ಸಾಹಿತ್ಯದಲ್ಲಿ ಎಲ್ಲ ದೃಷ್ಟಿಯಿಂದಲೂ ಪ್ರತ್ಯೇಕವಾದ ಸ್ಥಾನ ಸಲ್ಲುತ್ತದೆ. ವಚನಗಳ ಆಶಯ. ಮನುಷ್ಯನು ತರಣಿಯ ಹುಳುವಿನಂತೆ ತನ್ನ ನೂಲಿನಿಂದ ತಯಾರಿಸಿದ ಮನೆಯಲ್ಲಿ ತಾನೇ ಬಿದ್ದು ಒಂದು ದಿನ ಅದಕ್ಕೆ ಬಲಿಯಾಗುತ್ತಾನೆ. ಅಂದರೆ ಮನ ಬಂದುದನ್ನು ಬಯಸಿ ನೆಮ್ಮದಿ ಬದುಕನ್ನು ಕಳೆದುಕೊಂಡು ಇಲ್ಲದ ಕಷ್ಟಕ್ಕೆ ಗುರಿಯಾಗುತ್ತಾನೆ. ಈ ದೃಷ್ಟಿಯಿಂದ ಜೀವನವು ಸಮಸ್ಯೆಗಳ ಆಗರವಾಗಿದೆ. ಒಂದರ್ಥದಲ್ಲಿ ಸವಾಲುಗಳನ್ನು ಎದುರಿಸುವುದೇ ಜೀವನವೆನ್ನುವಂತಾಗಿದೆ. ಮತ್ತೆ ಕೆಲವೊಮ್ಮೆ ನಮ್ಮದಲ್ಲದ ತಪ್ಪಿಗೆ ಕೂಡ ಕೊರಗಬೇಕಾಗುತ್ತದೆ. ಆದರೆ ಅರಿದರೂ ಚಂದನ ತನ್ನ ಕಂಪು ಬಿಡುದು, ಸುಟ್ಟರೂ ಬಂಗಾರ ತನ್ನ ಹೊಳಪು ಬಿಡದು, ಗಾಣದಲ್ಲಿಕ್ಕಿದರೂ ಸಕ್ಕರೆ ತನ್ನ ಸಿಹಿಯ ಬಿಡದು. ಹಾಗೆಯೇ ಮನುಷ್ಯನಿಗೆ ಎಷ್ಟೇ ಕಷ್ಟಗಳು ಬಂದರೂ ಎದೆಗುಂದದೆ ಮುನ್ನುಗ್ಗಬೇಕು. ಒಂದಲ್ಲ ಒಂದು ದಿನ ಸತ್ಯ ಅನಾವರಣಗೊಳ್ಳುತ್ತದೆ. ಬದುಕಿನ ಪಥದಲ್ಲಿ ಸ್ತುತಿ ನಿಂದೆಗಳು ಸರ್ವೇ ಸಾಮಾನ್ಯ. ಅವುಗಳಿಗೆ ಕಿವಿಗೊಡದೆ ಸಮಾಧಾನ ಚಿತ್ತವಾಗಿ ಬದುಕಿ ಜೀವನವನ್ನು ಮುನ್ನಡೆಸಬೇಕು. ಆದಷ್ಟು ಬಲ್ಲವರ ಸಂಗವನ್ನು ಮಾಡಿ ಸದ್ಗುಣಗಳನ್ನು ಸಂಪಾದಿಸಿಕೊಳ್ಳಬೇಕು. ಒಳ್ಳೆಯವರ ಗೆಳೆತನ ಕಲ್ಲು ಸಕ್ಕರೆ ಹಂಗ, ಕುಲ್ಲರ ಗೆಳೆತನ ಮಾಡಿದರ ಸಲ್ಲದ ಮಾತು ಬರುತಾವು ಎನ್ನುವ ಗರತಿಯ ಮಾತಿನಂತೆ ಸದ್ಗುಣಿಗಳ ಗೆಳೆತನ ಮೊಸರು ಹೊಸದಂತಾದರೆ ದುಷ್ಟರ ಗೆಳೆತನ ಕಲ್ಲು ಕಲ್ಲು ತಾಗಿಸಿ ಕಿಡಿಯ ಕೊಂಡಂತಾಗುತ್ತದೆ. ಇದರ ಜೊತೆಗೆ ತನು, ಮನ, ಭಾವ, ಅರಿವು ಹಾಗೂ ಧನ ಇವು ಶುದ್ಧವಾಗಿರಬೇಕು. ಇವೆಲ್ಲ ಸತ್ಪಾತ್ರಕ್ಕೆ ಸಲ್ಲಬೇಕು. ನೆರಳಿಲ್ಲದ ಮರ, ಹಯನಿಲ್ಲದ ಹಸು, ಅನ್ನವಿಲ್ಲದ ಅಗಲ ಊಟದ ತಟ್ಟೆ, ದಾನವಿಲ್ಲದ ಧನ ಇವೆಲ್ಲ ಇದ್ದೂ ವ್ಯರ್ಥ. ಇವುಗಳನ್ನು ನಾವು ಶುದ್ಧವಿಲ್ಲದೆ ಪರಮಾತ್ಮನಿಗೆ ಅರ್ಪಿಸಿದ್ದೇಯಾದರೆ ಅವು ಅರ್ಪಿತವಾಗುವುದಿಲ್ಲ. ಕಾಯ ಕರ್ರನೆ ಕಂದಿದರೂ ದೇಹ ಮಿರ್ರನೆ ಮಿಂಚಿದರೂ ಅವಾವೂ ಲೆಕ್ಕಕ್ಕೆ ಬರುವುದಿಲ್ಲ. ಅಂತರಂಗದ ಶುದ್ಧೀಕರಣವೇ ನಿಜವಾದ ಮುಕ್ತಿಯ ನೆಲೆಯೆನಿಸುವುದು. ಇದೆಲ್ಲದಕ್ಕೂ ಅನುಭಾವಿಗಳ ಸಂಘ ಬಹಳ ಮುಖ್ಯ. ಅನುಭಾವಿಗಳ ಹಾದಿಯಲ್ಲಿ ನಡೆದು ನಮ್ಮ ಬದುಕನ್ನು ಸಾರ್ಥಕಪಡಿಸಿಕೊಳ್ಳಬೇಕೆಂಬುದು ಅಕ್ಕನ ಪ್ರಸ್ತುತ ವಚನಗಳ ಆಶಯವಾಗಿದೆ. Thanks for watching this video guys. ನಾವು ಈ ವಿಡಿಯೋದಲ್ಲಿ ಅಕ್ಕ ಮಹಾದೇವಿಯ ಪರಿಚಯ ಹಾಗೂ ಅವರು ಬರೆದಂತಹ ವಚನಗಳ ಆಶಯವನ್ನು ಅಧ್ಯಯನ ಮಾಡಿದ್ದೇವೆ. ಬರೋ ಮುಂದಿನ ವಿಡಿಯೋದಲ್ಲಿ ಇರ್ತಕ್ಕಂಥ ಹತ್ತು ವಚನಗಳನ್ನು ನೋಡೋಣ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. Thank you.